ಯಾರೇ ವ್ಯಕ್ತಿಯನ್ನು ಒಂದು ಅಪರಾಧಕ್ಕಾಗಿ ಒಂದು ಸಲ ಅಥವಾ ಅದಕ್ಕಿಂತ ಹೆಚ್ಚು ಸಲ ವಿಚಾರಣೆಗೆ ಒಳಪಡಿಸೋದಾಗ್ಲಿ ಅಥವಾ ಶಿಕ್ಷೆಗೆ ಗುರಿಪಡಿಸೋದಾಗ್ಲಿ ಮಾಡುವಂತಿಲ್ಲ ಎಂಬುದನ್ನು ತಿಳಿಸುವಂಥದ್ದೇ ಈ ಒಂದು ನಿಯಮ. ಸೊ ಇದನ್ನು ಎಲ್ಲಿ ಕಾಣಬಹುದು ನಾವು ಅಂತೇಳಿ ನೋಡೋದಾದ್ರೆ, ನಮ್ಮ ಭಾರತ ಸಂವಿಧಾನದ ಅನುಚ್ಛೇದ ಇಪ್ಪತ್ತರಲ್ಲಿ ಈ ಒಂದು ವಿಷಯಗಳ ಬಗ್ಗೆ ವಿವರಿಸಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಭಾರತದ ಸಂವಿಧಾನದ ಮೂಲಭೂತ ಹಕ್ಕುಗಳಲ್ಲಿ ಇದರ ಬಗ್ಗೆ ತಿಳಿಸ್ಕೊಡ್ಬೇಕಂತ ಸಂದರ್ಭದಲ್ಲಿ, ಅಪರಾಧಗಳ ಬಗ್ಗೆ ಅಪರಾಧಿ ಎಂದು ನಿರ್ಣಯಿಸುವಂತಹ ಒಂದು ಸಂದರ್ಭದಲ್ಲಿ ಈ ಒಂದು ವಿಷಯಗಳ ಬಗ್ಗೆ ನಾವು ಕಾಣಬಹುದಾಗಿದೆ. ಯಾವುದೇ ಒಂದು ಕೃತ್ಯವನ್ನ ಯಾವುದೇ ಒಬ್ಬ ವ್ಯಕ್ತಿ ಎಸಗಿದಂಥ ಸಂದರ್ಭದಲ್ಲಿ, ಅದು ಯಾವುದೋ ಒಂದು ಕಾನೂನಡಿಯಲ್ಲಿ ಅಪರಾಧ ಎಂದು ಕಂಡುಬಂದ ಸಂದರ್ಭದಲ್ಲಿ, ಆ ವ್ಯಕ್ತಿಯನ್ನ ಯಾವ ಕಾನೂನಡಿಯಲ್ಲಿ ಆ ವ್ಯಕ್ತಿಯ ಮೇಲೆ ಆರೋಪವನ್ನು ಹೊರಿಸಲಾಗಿದೆಯೋ ಅಥವಾ ಆ ವ್ಯಕ್ತಿ ಮೇಲೆ ಚಾರ್ಜ್ ಮಾಡಲಾಗಿದೆಯೋ, ಆ ಕಾಲದಲ್ಲಿ ಚಲಾವಣೆಯಲ್ಲಿದ್ದಂಥ ಕಾನೂನಿನ ಪ್ರಕಾರವೇ ಅವನ ಮೇಲೆ ನ್ಯಾಯ ನಿರ್ಣಯವನ್ನು ಮಾಡಬೇಕಾಗುತ್ತೆ, ಅವನ ಮೇಲೆ ಒಂದು ಜಡ್ಜ್ಮೆಂಟನ್ನು ಮಾಡಬೇಕಾಗತ್ತೆ. ಸೊ ಅದರ ಹೊರತಾಗಿ ಆ ಒಂದು ಸಂದರ್ಭದಲ್ಲಿ, ಆ ಒಂದು ಕೃತ್ಯ ಜರುಗಿದಂಥ ಸಂದರ್ಭದಲ್ಲಿ ಕಾನೂನು ಜಾರಿಯಲ್ಲಿ ಇಲ್ಲದ ಅನಂತರದಲ್ಲಿ ಬಂದಂಥ ಕಾನೂನಿನಡಿಯಲ್ಲಿ ಈ ಹಿಂದೆ ಜರುಗಿದ ಅಪರಾಧಕ್ಕೆ ಯಾವುದೇ ರೀತಿಯಾದಂಥ ಶಿಕ್ಷೆಯನ್ನ ಕೊಡುವಂತಿಲ್ಲ ಎಂಬುದನ್ನು ತಿಳಿಸಿಕೊಡುತ್ತೆ. ಸೊ ಅದೇ ರೀತಿಯಾಗಿ ಯಾವ ವ್ಯಕ್ತಿಯ ಮೇಲೆ ಅಪರಾಧವನ್ನು ಹೊರಿಸಲಾಗಿದೆಯೋ, ಸೊ ಅಪ ಆ ಒಂದು ಅಪವಾದದ ಸಂದರ್ಭದಲ್ಲಿ ಆತನನ್ನು ಆತನ ವಿರುದ್ಧವಾಗಿ ಸಾಕ್ಷಿಯನ್ನ ಹೇಳುವಂತೆ ಒತ್ತಾಯಪಡಿಸ್ತಕ್ಕಂಥದ್ದಲ್ಲ ಎಂಬ ವಿಷಯಗಳ ಬಗ್ಗೆ ನಮ್ಮ ಸಂವಿಧಾನದ ಅನುಚ್ಛೇದ ಇಪ್ಪತ್ತರಲ್ಲಿ ಇದನ್ನು ತಿಳಿಸಿಕೊಟ್ಟಿದೆ. ಸೊ ಅದೇ ರೀತಿಯಾಗಿ ನಮ್ಮ ದಂಡ ಪ್ರಕ್ರಿಯೆ ಸಂಹಿತೆ ಕಲಂ ಮುನ್ನೂರರಲ್ಲಿ ನಾವು ನೋಡಿದಾಗ, ಸೊ ಇದೇ ವಿಷಯಗಳ ಬಗ್ಗೆ ಅಲ್ಲಿ ಚರ್ಚಿತ ಆಗಿರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಒಮ್ಮೆ ಅಪರಾಧಿ ಎಂದು ನಿರ್ಣಯಿತನಾದ ಅಥವಾ ನಿರ್ದೋಷಿ ಎಂದು, ನಿರಪರಾಧಿ ಎಂದು ನಿರ್ಣಯಿಸಲಾದಂಥ ಒಂದು ವ್ಯಕ್ತಿಯನ್ನು ಅದೇ ಅಪರಾಧಕ್ಕೆ ಮತ್ತೆ ಪುನಃ ಮತ್ತೆ ವಿಚಾರಣೆಗೆ ಒಳಪಡಿಸ್ತಕ್ಕಂಥದ್ದಲ್ಲ, ಮತ್ತೆ ಯಾವುದೇ ರೀತಿಯ ದಂಡನೆಗೆ ಗುರಿಪಡಿಸ್ತಕ್ಕಂಥದ್ದಲ್ಲ ಅಂದೆಂಬುದ ವಿಷಯ ಬಗ್ಗೆ ಈ ಒಂದು ಸಿ ಆರ್ ಪಿ ಸಿಲಿ ಕಲಂ ಮುನ್ನೂರಲ್ಲಿ ನಾವು ನೋಡಬಹುದಾಗಿದೆ. ಸೊ ಈ ಒಂದು ಅಂಶಗಳು ಏನು ತಿಳಿಸ್ಕೊಡುತ್ತಂತಂದ್ರೆ, ಸೊ ಒಬ್ಬ ವ್ಯಕ್ತಿಯನ್ನ ಯಾವುದೇ ಒಂದು ಆರೋಪದಡಿಯಲ್ಲಿ ಇಂಥ ಒಂದು ಅಪರಾಧವನ್ನು ಮಾಡಿದ್ದಾನ ಅಂತೇಳಿ ಆರೋಪವನ್ನು ಹೊರಿಸಿದಾಗ ಸಂದರ್ಭದಲ್ಲಿ, ಸೊ ಅವನ್ನ ವಿಚಾರಣೆಯನ್ನ ಮಾಡಿ, ಸೊ ಅವನಿಗೆ ಒಮ್ಮೆ ಶಿಕ್ಷೆಗೆ ಗುರಿಪಡಿಸಿದ್ರೆ ಅಥವಾ ಅವನು ನಿರಪರಾಧಿ ಅಂತ ಅವನ್ನ ಬಿಡುಗಡೆಗೊಳಿಸಿದ ಸಂದರ್ಭದಲ್ಲಿ ಮತ್ತೊಮ್ಮೆ ಯಾವುದೇ ಕಾರಣಕ್ಕೂ ಕೂಡ ಅದನ್ನ ವಿಚಾರಣೆಗೆ, ಪ್ರಾಸಿಕ್ಯೂಷನ್ಗೆ ಒಳಪಡಿಸಬಾರದು ಮತ್ತೆ ದಂಡನೆಗೆ ಗುರಿಪಡಿಸಬಾರದು ಒಂದು ಈ ಒಂದು ತತ್ವದ ನಿಯಮವಾಗಿದೆ.